ರೇಣುಕಾಸ್ವಾಮಿ ಕೊಲೆಗೆ ನಟ ದರ್ಶನ್ ಸೂತ್ರಧಾರರಾಗ್ಬಿಟ್ಟಿದ್ದಾರೆ. ಮೂವತ್ತು ಲಕ್ಷದ ಜೊತೆ ಎರಡು ಕಾರ್ ಕೊಟ್ಟು ಶವ ವಿಲೇವಾರಿ ಮಾಡಿ ಎಂದಿದ್ರಂತೆ ಕಾಟೇರ. ಮೊದಲ ದಿನದ ಪೊಲೀಸ್ ಕಸ್ಟಡಿಯಲ್ಲಿ ಮೌನಕ್ಕೆ ಜಾರ್ಬಿಟ್ಟಿದ್ದಾರೆ. ಊಟ ಮಾಡದೆ ಬರೀ ಮಜ್ಜಿಗೆ ಕುಡಿದು ರಾತ್ರಿ ಎಲ್ಲ ಕಳೆದಿದ್ದಾರೆ ಭೂಪತಿ. ಅಂದಹಾಗೆ ಮೃತ ರೇಣುಕಾಸ್ವಾಮಿಯವರ ಮನೆಯವರ ಕಣ್ಣೀರಿನ ಶಾಪ ಹೇಗಿತ್ತು, ಜೊತೆಗೆ ಅಷ್ಟಕ್ಕೂ ಬೆಳಗೆದ್ದು ಪೊಲೀಸರು ಕೊಟ್ಟ ಬಿಸ್ಕೆಟ್ ಕಾಫಿನ ಕುಡಿದ ದರ್ಶನ್ ಹೇಳಿದ್ದೇನು ಗೊತ್ತಾ? ಇವೆಲ್ಲ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ಹೇಳಲೇಬೇಕು. ತನ್ನ ಅಭಿಮಾನಿಯನ್ನ ಕೊಲೆ ಮಾಡಿಸಿದ ಆರೋಪದ ಮೇಲೆ ನಟ ದರ್ಶನ್ ಪೊಲೀಸರ ಅತಿಥಿಯಾಗಿದ್ದಾರೆ. ಸಾಲದು ಅಂತ ದರ್ಶನ್ ಅತ್ಯಾಪ್ತೆ ಪವಿತ್ರ ಗೌಡ ಸೇರಿದಂತೆ ಒಟ್ಟು ಹದಿಮೂರು ಜನರನ್ನ ಅರೆಸ್ಟ್ ಮಾಡಿರೋ ಪೊಲೀಸರು ಕೊಲೆ ಕೇಸ್ ಹಿನ್ನೆಲೆ ದರ್ಶನ್ ಸೇರಿ ಅಷ್ಟೂ ಮಂದಿ ಆರೋಪಿಗಳನ್ನ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ನಡೆಸ್ತಾ ಇದ್ದಾರೆ. ಈ ಮಧ್ಯೆ ರೇಣುಕಾಸ್ವಾಮಿ ಹತ್ಯೆ ಬಳಿಕ ನಟ ದರ್ಶನ್ ಉಳಿದ ಆರೋಪಿಗಳಿಗೆ ಮೂವತ್ತು ಲಕ್ಷ ಕೊಟ್ಟಿದ್ರು ಅನ್ನೋ ವಿಚಾರ ಇನ್ವೆಸ್ಟಿಗೇಷನ್ನಲ್ಲಿ ಬಯಲಾಗಿರೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯಭಾಗ ಅದೇನೋ ಗೊತ್ತಿಲ್ಲ, ಸೆಲೆಬ್ರಿಟಿಗಳ ಪಾಲಿಗೆ ದೊಡ್ಡ ಗ್ರಹಚಾರ ತಂದಿಟ್ಟುಬಿಟ್ಟಿದೆ. ಕಳೆದ ಹದಿನೈದು ದಿನಗಳ ಹಿಂದಷ್ಟೇ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಬ್ಲೂ ಫಿಲ್ಮ್ ಕೇಸಲ್ಲಿ ಜೈಲು ಪಾಲಾದರು. ಬಳಿಕ ಕ್ಯೂಟ್ ಕಪಲ್ ಖ್ಯಾತಿಯ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಪರಸ್ಪರ ಡಿವೋರ್ಸ್ ಕೊಟ್ಟಿದ್ದು ಸುದ್ದಿಯಾಯಿತು. ಕೆಲವೇ ದಿನಗಳಲ್ಲಿ ದೊಡ್ಡ ಮನೆಯ ಮೊಮ್ಮಗ ಯುವರಾಜ್ ಕುಮಾರ್ ಡಿವೋರ್ಸ್ ಕೊಟ್ಟರು, ಅದು ಕೂಡ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಯಿತು. ಇದೀಗ ಎಲ್ಲ ದೊಡ್ಡ ಸುದ್ದಿಗಳ ತಲೆ ಮೇಲೆ ಹೊಡೆದಂಥ ಅತಿ ದೊಡ್ಡ ಸುದ್ದಿ ಅಂದರೆ ಅದು ನಟ ದರ್ಶನ್ ಅರೆಸ್ಟ್ ಆಗಿರೋ ಪ್ರಕರಣ. ತನ್ನ ಅತ್ಯಾಪ್ತೆ ಗೆಳತಿ ಪವಿತ್ರ ಗೌಡ ಅನ್ನೋ ಮಹಿಳೆಗೆ ಅಶ್ಲೀಲವಾದ ಮೆಸೇಜ್ ಕಳಿಸಿದ್ರು ಅನ್ನೋ ಕಾರಣಕ್ಕೆ ಕೆಂಡಮಂಡಲವಾಗ್ಬಿಟ್ರಲ್ಲ ದರ್ಶನ್, ತನ್ನ ಅಭಿಮಾನಿ ಅಂತಲೂ ನೋಡಿದೆ ರೇಣುಕಾಸ್ವಾಮಿ ಅನ್ನೋನ್ನ ಕೊಲೆ ಮಾಡಿಸಿದ ಸುದ್ದಿ ಇದು. ಇದೀಗ ಟಾಕ್ ಆಫ್ the town ಆಗಿಬಿಟ್ಟಿದೆ. ಸದರಿ ಪ್ರಕರಣದಲ್ಲಿ ನಟಿ ಕಮ್ ದರ್ಶನ್ ಆಪ್ತೆ ಪವಿತ್ರ ಗೌಡ ಅವರು ಎ ಒನ್ ಆರೋಪಿಯಾಗಿದ್ದರೆ ಚಿತ್ರನಟ ದರ್ಶನ್ ಎ ಟು ಆರೋಪಿಯಾಗಿದ್ದಾರೆ. ಉಳಿದಂತೆ ದರ್ಶನ್ ರವರ ಕೈಯಾಳಿಗಳಿದಾರಲ್ಲ ಅವರೆಲ್ಲ ಪಟಾಲಂ ಇದೆಯಲ್ಲ ಸಹಚರರು, ಉದ್ಯಮಿ ವಿನಯ್, ಫ್ಯಾನ್ಸ್ ಅಸೋಸಿಯೇಷನ್ ಅಧ್ಯಕ್ಷ ರಾಘವೇಂದ್ರ, ಪ್ರಮೋದ್, ಲಕ್ಷ್ಮಣ್, ದೀಪಕ್, ಕಾರ್ತಿಕ್, ದೀಪಕ್ ಸೇರಿ ಒಟ್ಟು ಹದಿಮೂರು ಹಂತಕರ ಪಡೆಯನ್ನು ನಿನ್ನೆ ಬೆಂಗಳೂರಿನ ಕಾಮಾಕ್ಷಿಪಾಳ್ಯ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ದರ್ಶನ್ ಅವರ ಮಿಕ್ಕ ಆರೋಪಿಗಳು ಲೈನಾಗಿ ಹೋಗೋ ವಿಡಿಯೋಗಳು ನಿಮ್ಮೆಲ್ಲರೂ ಕೂಡ ನೋಡಿದ್ದೀರಾ. ಜೊತೆಗೆ ಇಡೀ ಠಾಣೆಯ ಪೊಲೀಸ್ ಠಾಣೆಯ ಸೆಲ್ನಲ್ಲಿ ರಾತ್ರಿ ಕಳೆದಿರೋ ದರ್ಶನ್ ಅಂತೂ ತುಂಬ ಆತಂಕಕ್ಕೀಡಾಗಿದ್ದರು. ಹೌದು, ನಟ ದರ್ಶನ್ಗೆ ಗ್ರಹಚಾರ ಶುರುವಾಗಿದೆ. ಇಷ್ಟು ದಿನ ಬರೀ ಸಣ್ಣ ಪುಟ್ಟ ಕ್ರಿಮಿನಲ್ ಕೇಸ್ನಲ್ಲಿ ಭಾಗಿಯಾಗ್ತಾ ಇದ್ರು, ಕುಖ್ಯಾತಿ ಪಡೀತಾ ಇದ್ರು. ಇದೀಗ ಕೊಲೆಯಂಥ ಗಂಭೀರ ಪ್ರಕರಣ ಅರೆಸ್ಟ್ ಆಗಿಬಿಟ್ಟಿದ್ದಾರೆ. ನಿನ್ನೆ ಸಂಜೆ ಏಳು ಗಂಟೆ ಹೊತ್ತಿಗೆ ನಗರದ ಜೆ ಎಂ ಎಫ್ ಸಿ ಕೋರ್ಟ್ಗೆ ದರ್ಶನ್ ಹಾಗೂ ಸಹಚರರನ್ನ ಹಾಜರುಪಡಿಸಿದ್ರು ಪೊಲೀಸರು. ಎಲ್ಲರನ್ನ ನ್ಯಾಯಾಧೀಶರ ಮುಂದೆ ನಿಲ್ಲಿಸಿ ರಿಮ್ಯಾಂಡ್ ಅಪ್ಲಿಕೇಶನ್ ಪುಟಪ್ ಮಾಡಿ ಕಸ್ಟಡಿಗೆ ಪಡೆದುಕೊಂಡ್ರು. ಆರು ದಿನಗಳ ಕಾಲ ಕೊಲೆ ಆರೋಪಿ ದರ್ಶನ್ ಮತ್ತು ಅವರ ಹಂತಕ ಸಹಚರರನ್ನ ಪೊಲೀಸ್ ಕಸ್ಟಡಿಗೆ ನೀಡಿ ಕೋರ್ಟ್ ಆದೇಶ ನೀಡಿತು.
ಹೀಗಾಗಿ ನಿನ್ನೆ ರಾತ್ರಿ ಹತ್ಯೆ ಆರೋಪದಲ್ಲಿ ಅರೆಸ್ಟ್ ಆಗಿರೋ ದರ್ಶನ್ ಅನ್ನಪೂರ್ಣೇಶ್ವರಿ ನಗರದ ಪೊಲೀಸ್ ಠಾಣೆಯ ಸೆಲ್ನಲ್ಲಿ ಸಾಮಾನ್ಯ ವಿಚಾರಣಾಧೀನ ಆರೋಪಿಯಾಗಿ ಕಳೆಯಬೇಕಾಗಿ ಬಂತು. ಕೋಟಿ ಕೋಟಿ ಒಡೆಯ, ನಾಲ್ಕೈದು ಇಂಪೋರ್ಟೆಡ್ ಕಾರ್ಗಳ ಮಾಲೀಕ ದರ್ಶನ್ ಹಾಗೆ ಲಕ್ಸುರಿ ಲೈಫನ್ನು ಲೀಡ್ ಮಾಡಿದವರು. ಬಡತನವನ್ನು ಕೂಡ ಕಂಡಿದ್ದಾರೆ. ಆದರೆ ಈಗ ಎಂತಹ ರಿಚ್ನೆಸ್ ಇತ್ತು ಅವ್ರಿಗೆ. ನಿನ್ನೆ ಇಡೀ ದಿನ ಬೂದು ಬಣ್ಣದ ಟೀ ಶರ್ಟು, ಕಪ್ಪು ಬಣ್ಣದ ಪ್ಯಾಂಟ್ ಬಿಟ್ಟರೆ ಒಂದು ಜೊತೆ ಬಟ್ಟೆನೂ ಇರಲಿಲ್ಲ. ಇವತ್ತು ಬೆಳಗ್ಗೆ ಓರ್ವ ಮಹಿಳೆ ಬಂದು ಪವಿತ್ರ ಗೌಡ ಒಂದು ಜೊತೆ ಬಟ್ಟೆ ತಂದು ಕೊಟ್ಟು ಹೋದ್ಲಂತೆ ಅನ್ನೋದಷ್ಟೇ ಸುದ್ದಿ. ಜೊತೆಗೆ ರಾತ್ರಿ ಊಟನೂ ಕೂಡ ಇದೇ ಡಿ ಕಿಲ್ಲರ್ ಗ್ಯಾಂಗ್ ಮಾಡಿಲ್ವಂತೆ. ಹತ್ತಿರದ ಹೋಟೆಲ್ ಒಂದರಲ್ಲಿ ದರ್ಶನ್ ಸೇರಿ ಒಟ್ಟು ಹದಿಮೂರು ಜನರಿಗೂ ನ್ಯೂಸ್ ಪೇಪರ್ನಲ್ಲಿ ಪಾರ್ಸಲ್ ಮಾಡಿದ್ದ ಅನ್ನ ಸಾಂಬಾರು ತಂದು ಕೊಟ್ಟಿದ್ದಾರೆ. ಆದರೆ ಯಾರೂ ಕೂಡ ತಿಂದಿಲ್ಲ. ಪೊಲೀಸ್ನವರು ಬಂದು ಊಟ ಮಾಡಿ ಅಂದಿದ್ದಕ್ಕೆ ನಮ್ಗೆ ಹಸುವಿಲ್ಲ ಅಂದ್ರಂತೆ. ಬೆಳಗ್ಗೆ ಎದ್ದು ತಿಂಡಿ ಕೊಡೋದಕ್ಕೆ ಬಂದರೆ ಬೇಡ, ಬರೀ ಬಿಸ್ಕೆಟ್ ಸಾಕು, ಒಂದು ಲೋಟ ಕಾಫಿ ಕೊಟ್ಟು ಬಿಡಿ ಅಂದ್ರಂತೆ ಇಡೀ ಗ್ಯಾಂಗು. ಆಮೇಲೆ ದರ್ಶನ್ರನ್ನ ಅನ್ಫಾಲೋ ಮಾಡಿರೋ ಸುದ್ದಿ ಈಗ ವೈರಲ್ ಆಗ್ತಾ ಇರೋದು. ವಿಜಯಲಕ್ಷ್ಮಿ ತಮ್ಮ ಸ್ವಂತ ಪತ್ನಿ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಗಂಡನ ಜೊತೆಗಿದ್ದ ಡಿ ಪಿ ಕೂಡ ಮಾಯವಾಗ್ಬಿಟ್ಟಿದೆ. ಹೌದು, ನಟ ದರ್ಶನ್ ಕೊಲೆ ಆರೋಪ ಹೊತ್ತು ಅರೆಸ್ಟ್ ಆದ ಬೆನ್ನಲ್ಲೇ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ದರ್ಶನ್ ರವರನ್ನ ಇನ್ಸ್ಟಾಗ್ರಾಮ್ನಲ್ಲಿ ಅನ್ಫಾಲೋ ಮಾಡಿದ್ದಾರೆ. ಒಂದು ಮುಕ್ಕಾಲು ಲಕ್ಷ ಫಾಲೋವರ್ಸ್ ಇರೋ ಲಕ್ಷ್ಮಿ ಅವರು ಇನ್ಸ್ಟಾಗ್ರಾಮ್ನಲ್ಲಿ ವಿಜಯ್ ದರ್ಶನ್ ಅಂತ ಒಂದು ಖಾತೆಯನ್ನು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಪತಿ ದರ್ಶನ್ ಬಿಟ್ಟರೆ ಬೇರೆ ಯಾರನ್ನೂ ಅವ್ರು ಫಾಲೋ ಮಾಡ್ತಿರಲಿಲ್ಲ. ಇದೀಗ ಕೊಲೆ ಆರೋಪ ಹೊತ್ತು ಪತಿ ಜೈಲಿಗೆ ಹೋದ್ಮೇಲೆ ಅವ್ರನ್ನೂ ಕೂಡ ಅನ್ಫಾಲೋ ಮಾಡೋ ಮೂಲಕ ಪತಿ ವಿರುದ್ಧ ನನ್ನ ಅಸಮಾಧಾನ ಇದೆ ನನ್ನ ಮನಸ್ಸಿನಲ್ಲಿ ಅನ್ನೋದನ್ನ ಹೊರಹಾಕ್ಬಿಟ್ಟಿದ್ದಾರೆ. ಅಲ್ಲದೆ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ತಾವು ಹಾಕಿದ ಡಿ ಪಿನೂ ಡಿಲೀಟ್ ಆಗಿದೆ. ಇಷ್ಟು ದಿನ ಇದ್ದ ಡಿ ಪಿಯಲ್ಲಿ ಪತಿ ದರ್ಶನ್ ಜೊತೆಗಿದ್ದ ಫೋಟೋ ಇತ್ತು, ಅದು ಕೂಡ ಖಾಲಿ ಖಾಲಿ. ಸಿನಿಮಾದಲ್ಲಿ ನಾಯಕನಾಗಿ ಅವರಿಗೆ ನ್ಯಾಯ ಕೊಡಿಸಿ ಹೆಣ್ಣುಮಕ್ಕಳಿಗೆ ಧೈರ್ಯ ಹೇಳಿ ಅಭಿಮಾನಿಗಳ ಕಣ್ಮಣಿಯಾಗಿದ್ದಂಥ ಮಿಂಚುತ್ತಾ ಇದ್ದಂಥ ದರ್ಶನ್ ವೈಯಕ್ತಿಕ ಬದುಕಿನಲ್ಲಿ ಖಳನಾಯಕನಾಗಿ ಉಳಿದು ಬಿಟ್ಟರು. ಪತ್ನಿಯ ಕಣ್ಣಲ್ಲೂ ವಿಲನ್ ಆದರು ಅನ್ನೋದಕ್ಕೆ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಯಾವುದಿದೆ? ಇನ್ನೊಂದು ಅಚ್ಚರಿಯ ವಿಷಯ ಅಂದರೆ ಶವ ವಿಲೇವಾರಿಗೆ ಮೂವತ್ತು ಲಕ್ಷ ಕೊಟ್ಟಿದ್ದಾರೆ. ಹೌದು, ರೇಣುಕಾಸ್ವಾಮಿಗೆ ಟಾರ್ಚರ್ ಕೊಟ್ಟ ರಾಕ್ಷಸರು ದರ್ಶನ್ರನ್ನ ಕರೆಸಿದ್ದಾರೆ. ದರ್ಶನ್ ಶೆಡ್ಡಿಗೆ ಬಂದಿದ್ದಾರೆ. ಮಾರನೇ ದಿನದ ಹೊತ್ತಿಗೆ ರೇಣುಕಾಸ್ವಾಮಿ ನೋವು ತಡೆಯಲಾಗದೆ ಸತ್ತು ಹೋಗಿದ್ದಾನೆ. ಆಗ ಶುರುವಾಯ್ತು ನೋಡಿ ಸುಲ್ತಾನನ ಎದೆಯಲ್ಲಿ ಡವ ಡವ. ಅವನು ಸತ್ತೋದ ಸಾರ್ ಅಂತ ಉದ್ಯಮಿ ವಿನಯ್ ದರ್ಶನ್ಗೆ ಫೋನ್ ಮಾಡಿ ತಿಳಿಸ್ತಿದ್ದ ಹಾಗೆ ದರ್ಶನ್ ಆತಂಕಕ್ಕೀಡಾಗಿದ್ದಾರೆ. ಮೂವತ್ತು ಲಕ್ಷ ಹಣವನ್ನು ಕೊಟ್ಟು ಎರಡು ಕಾರ್ಗಳನ್ನು ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ. ಆದರೆ ಹಂತಕರು ಆತನ ಶವವನ್ನು ಆಟೋದಲ್ಲಿ ತಗೊಂಡೋಗಿ ಕಾಮಾಕ್ಷಿ ಪಾಳ್ಯದ ಮೋರಿಯಲ್ಲಿ ಎಸ್ದು ಬಂದ್ಬಿಟ್ಟಿದ್ದಾರೆ. ದರ್ಶನ್ ಕಡೆಯಿಂದ ಹಣ ವರ್ಗಾವಣೆ ಆದ ಬಗ್ಗೆ ಪೊಲೀಸರಿಗೆ ಮಾಹಿತಿ ಕಲೆ ಹಾಕಿದ್ರು. ಟ್ರಾನ್ಸ್ಫರ್ ಆಗಿರೋ ದಾಖಲಾತಿಗಳಿಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ರು. ಒಂದು ವೇಳೆ ಈ ಆರೋಪ ಏನಾದರೂ ಪ್ರೂವ್ ಆದರೆ I P C section two nought one ಅಡಿಯಲ್ಲಿ ಸಾಕ್ಷಿ ಮುಚ್ಚಿ ಹಾಕಲು ಪ್ರಯತ್ನಿಸಿದ ಆರೋಪದಡಿಯಲ್ಲಿ ಮತ್ತೊಂದು ಸೆಕ್ಷನ್ ಕೂಡ ಇಲ್ಲಿ ಆ್ಯಡ್ ಆಗಲಿದೆ. ಸ್ಪಾಟ್ ಮಹಜರು ಕೂಡ ಮಾಡಿದ್ರು. ಮಹಜರ್ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲಿ ನಡೆದಿರುತ್ತಲ್ಲ ಕೃತ್ಯ, ಆ ಸ್ಥಳಕ್ಕೆ ಹೋಗಿ ಎಲ್ಲೆಲ್ಲಿ ಹೊಡೆದ್ರಿ, ಯಾಕೆ ಹೊಡೆದ್ರಿ, ಯಾವ್ಯಾವ ಮಾರಕಾಸ್ತ್ರಗಳಿಂದ ಹೊಡೆದ್ರಿ, ಆತನನ್ನು ಎಲ್ಲಿ ಬಿಸಾಕಿದ್ರಿ, ಎಲ್ಲದ ಕ್ರಿಯೇಟಿವ್ ಆಗಿ ರೀಕ್ರಿಯೇಟ್ ಮಾಡ್ತಕ್ಕಂಥದ್ದು.
ಅದಕ್ಕೆ ಸಾಕ್ಷಿಯಾಗಿ ಪಂಚರು ಸಹಿ ಹಾಕಬೇಕು. ಅಲ್ಲಿಗೆ ಮಹಜರ್ ಪ್ರಕ್ರಿಯೆ ಮುಕ್ತಾಯವಾಗುತ್ತೆ. ಈ ಪ್ರಕ್ರಿಯೆಯನ್ನು ಪೊಲೀಸರು ವಿಡಿಯೋ ರೆಕಾರ್ಡ್ ಮಾಡಿಸ್ತಾರೆ. ಕಾರಣ ನಾಳೆ ಕೋರ್ಟ್ನಲ್ಲಿ ಅವರು ಉಲ್ಟಾ ಹೊಡೆದು ಬಿಟ್ರೆ ಅಲ್ಲಿ ಹೇಳಬೇಕಾದ್ರೆ ದರ್ಶನ್ ಇಲ್ಲಿದ್ದರು ಅಲ್ಲಿ ನಿಂತಿದ್ರು ಹಾಗೆ ಹೀಗೆ ಅಂತ ಕೋರ್ಟ್ನಲ್ಲಿ ಉಲ್ಟಾ ಹೊಡಿಬಾರ್ದು ಅನ್ನೋ ಉದ್ದೇಶಕ್ಕೆ ರೇಣುಕಾಸ್ವಾಮಿ ಅವರ ಶವವನ್ನು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮರಣೋತ್ತರವನ್ನು ಕೂಡ ಪೊಲೀಸರು ನಡೆಸಿದರು. ಮೃತನ ಸಂಬಂಧಿಕರಿಗೆ ಶವವನ್ನು ಕೂಡ ಹಸ್ತಾಂತರ ಮಾಡಿದ್ದಾರೆ. ಸದ್ಯ ಈಗ ದರ್ಶನ್ ಕಾರ್ ಸೀಸ್ ಆಗಿದೆ. ಮತ್ತೆ ಕಾರ್ನಲ್ಲಿ ಮಧ್ಯದ ಬಾಟ್ಲಿ ಇದೆಯಲ್ಲ, ಅದು ಇಂಟ್ರೆಸ್ಟಿಂಗ್. ನಟ ದರ್ಶನ್ ರದ್ದೇ ಕಾರು ಎನ್ನಲಾದ ಕಾರ್ನ ಪೊಲೀಸ್ನವರು ಸೀಸ್ ಮಾಡಿದ್ದಾರೆ. ಒಂದು ಮಹೇಂದ್ರ ಸ್ಕಾರ್ಪಿಯೋ, ಮತ್ತೊಂದು ಕೆಂಪು ಬಣ್ಣದ ಜೀಪು. ಪೊಲೀಸ್ನವರು ಸೀಸ್ ಮಾಡಿದ ಮೇಲೆ ಕೊಲೆ ನಡೆದ ರಾತ್ರಿ ಪಟ್ಟಣಗೆರೆ ಜಯಣ್ಣನ ಶೆಡ್ಗೆ ಇದೇ ಸ್ಕಾರ್ಪಿಯೋ ಕಾರ್ನಲ್ಲಿ ಆರೋಪಿಗಳು ಹೋಗಿದ್ರು. ಈ ವೇಳೆ ದರ್ಶನ್ರ ಕೆಂಪು ಬಣ್ಣದ ಕಾರ್ನಲ್ಲಿ ರಾತ್ರಿ ಆರೋಪಿಗಳ ಜೊತೆಗಿದ್ದ ರೇಣುಕಾಸ್ವಾಮಿಯನ್ನು ನೋಡಲು ಬಂದಿದ್ರಂತೆ. ಇದು ಕೂಡ ಸಿ ಸಿ ಟಿ ವಿಯಲ್ಲಿ ರೆಕಾರ್ಡ್ ಆಗಿದೆ. ಕೆಂಪು ಬಣ್ಣದ ಕಾರು ಹೋಗುವ ಸಿ ಸಿ ಟಿ ವಿ ಆ ಡೇಟು ಕೂಡ ಮೆನ್ಷನ್ ಆಗಿದೆ. ಹೀಗಾಗಿ ಪೊಲೀಸರು ಎರಡೂ ಕಾರುಗಳನ್ನು ವಶಕ್ಕೆ ಪಡೆದ್ರು. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನಲ್ಲಿ ಎದುರಿನಲ್ಲೇ ನಿಲ್ಲಿಸಲಾಗಿದೆ. ಕಾನೂನು ಪ್ರಕ್ರಿಯೆಯಲ್ಲಿ ಹತ್ಯೆ ಮಾಡಲು ಬಳಸಿದ ಆಯುಧಗಳು, ಬಳಸಿದ ವಾಹನಗಳು ಎಲ್ಲವೂ ಇಂಪಾರ್ಟೆಂಟ್ ಆಗುತ್ತೆ. ಹೀಗಾಗಿ ಕಾರುಗಳನ್ನು ಸೀಸ್ ಮಾಡಿ ಕೋರ್ಟ್ಗೂ ಮಾಹಿತಿ ಕೊಟ್ಟಿದ್ದಾರೆ. ಇದರ ಮಧ್ಯೆ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪ ಅಂದರೆ, ಸ್ಕಾರ್ಪಿಯೋ ಕಾರಿನ ಹಿಂಬದಿಯ ಸೀಟ್ನಲ್ಲಿ ಒಂದು ಲೇಡೀಸ್ ಪರ್ಸು ಮತ್ತೊಂದು ಮದ್ಯದ ಬಾಟ್ಲಿ ಪತ್ತೆಯಾಗಿದೆ. ಆದರೆ ಅದು ಯಾರದ್ದು? ಇದೇ ಪವಿತ್ರ ಗೌಡ ಅವರದ್ದ? ಈ ಕಾರ್ನಲ್ಲಿ ಹೇಗೆ ಬಂತು? ಯಾರು ತಂದಿಟ್ರು? ಆ ಲೇಡಿ ಯಾರಾದರೂ ಈ ಕಣ್ಮರೆ ಆಗಿದ್ದಾರಾ? ಎಲ್ಲವೂ ಕೂಡ ಡ್ರಿಂಕ್ಸ್ ಬಾಟ್ಲಿ ಕೂಡ ಇರೋದು. ಇದೆಲ್ಲದರ ಮಧ್ಯೆ ಮೃತ ರೇಣುಕಾಸ್ವಾಮಿ ಶವ ಪರೀಕ್ಷೆಯ ಪ್ರಾಥಮಿಕ ವರದಿ ಪೊಲೀಸ್ನವ್ರ ಕೈ ಅಂತೂ ತಲುಪಿದೆ. ಅದರಲ್ಲಿ ಕೊಲೆಗೂ ಮುಂಚೆ ಹಂತಕರು ಮೃತನಿಗೆ ಚಿತ್ರಹಿಂಸೆ ಕೊಟ್ಟಿರೋದು ಕಂಪ್ಲೀಟ್ ಪಕ್ಕಾ ಆಗಿದೆ. ಆ ಚಿತ್ರದುರ್ಗದಲ್ಲಿ ನಟ ದರ್ಶನ್ ವಿರುದ್ಧ ಜನ ರೊಚ್ಚಿಗೆದ್ದು ರಸ್ತೆಗಿಳಿದಿದ್ದಾರೆ. ದರ್ಶನ್ಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ನೋಡೋಣ ಏನೆಲ್ಲ ಆಗುತ್ತೆ, ಕಾದು ನೋಡಬೇಕಾಗಿದೆ ದರ್ಶನ್ ಅವ್ರಿಗೆ ಶಿಕ್ಷೆ ಆಗುತ್ತಾ ಇಲ್ವಾ ಅಂತ.